ಬೀನ್ಸ್ ಎಳೆಯೋ ಚಲೋ ಇದಾವ ನೋಡಕ. ಎಲ್ಲಿ ಸಂತ್ಯಾಗ ತಗೊಂಡ್ ಬಂದಿದ್ರಿ? ಹ್ಞೂ, ನಮ್ಮ ಮನೆಯವ್ರು ಶನಿವಾರ ಸಂತ್ಯಾಗ ಹೋಗಿದ್ರು, ಅವಾಗ ತಗೊಂಡ್ ಬಂದಾರ ಒಂದ್ ಸ್ವಲ್ಪ ಸ್ವಲ್ಪ ತರಕಾರಿ. ಎಲ್ಲಿ ಹೊಲ್ದಾಗು ಈಗ ಟೊಮೆಟೊ ಮೆಣಸಿನ್ಕಾಯಿ ಅಷ್ಟೇ ಸಿಗ್ತಾವೆ, ಮತ್ತು ಉಳ್ದಿರೋ ತರಕಾರಿ ಎಲ್ಲಿ ಇತ್ಲಾಗು ಜಾಗ ಇಲ್ಲ. ಅದಕ್ಕೆ ಒಂದ್ ಸ್ವಲ್ಪ ಸ್ವಲ್ಪ ತರಿಸ್ಕೊಂಡಿದ್ನಿ. ಕಾಳು ಅವು ಇವು ಮಾಡಿ ಒಂದು ವಾರ ಹೆಂಗಾದ್ರ ಮಾಡೋದು, ಆಮೇಲೆ ಮುಂದಿನ ವಾರ ನೋಡ್ಬೇಕು. ಮುಂದಿನ ವಾರ ಸಂತೆಗೆ ಬರ್ತಿ? ಸಂತೆಗೆ ಬರೋದಾಕೈತೆ ಇಲ್ಲ ಕಣ್, ನೋಡ್ತೀನಿ ತಗೋ. ವಾರ ವಾರ ನಮ್ಮ ಮನೆಯವರು ನಮ್ಮ ಅತ್ತೆಯವ್ರು ಮಾಡ್ಕೊಂಡು ಬರ್ತಾರೆ. ಈ ವಾರ ನಾನು ಹೋಗ್ತೀನಂತ ಹೇಳ್ತೀನಿ ನಿಮ್ಮ ಜೋಡಿ. ಕಳ್ಸಿದ್ರೆ ಬರ್ತೀನಿ, ಇಲ್ಲ ಅಂತಂದ್ರೆ ಒಟ್ಟ ಬರೋದು ಇಲ್ಲ ಅನ್ನೋದು ನನ್ನ ಶುಕ್ರವಾರ ನಮ್ಮ ಚಿಂಟು ಕೈಯಾಗ ಹೇಳ್ ಕಳಿಸ್ತೀನಿ ತಗೋ ನಿನ್ಗೆ. ಹ್ಞೂ, ಹೋಗೋಣ ಬಾ ಸರ್ಜಿ, ಭಾಳ ದಿನ ಆತ. ಅವಾಗ ಯಾವಾಗ ನಾನು, ಗಿರಿಜಕ್ಕ, ಪಾತಿ, ರೇಖಾ ಎಲ್ಲರೂ ಹೋಗಿದ್ವಿ ನೋಡಿ. ಏನು ಕೆಲಸ ಅದು ಮುಗಿಸ್ಕೊಂಡು ಒಂದು ಗಂಟೆ ಬಸ್ಸಿಗೆ ಹೋಗೋದು. ಬಸ್ಸಿಗೆ ಹೋಗಿ ಒಟ್ಟು ನಾಲ್ಕೂವರೆ ಆದ್ರೆ ನಾಲ್ಕೂವರೆ ಬಸ್ಸಿಗೆ ಬರೋಣ, ಇಲ್ಲ ಅಂತಂದ್ರೆ ಟಾಟಾ ಏಸಿ ಯಾವ್ದಾದ್ರು ಬರ್ತಾನೆ ಇರ್ತೈತೆ, ರಿಕ್ಷಾ ಅದು ಇವು, ಅದ್ರಾಗ ಹತ್ಕೊಂಡು ಬಂದ್ಬಿಡೋದು. ನೋಡೋಣ ತಗೊಳಕ, ಇನ್ನೂ ಶನಿವಾರ ಬರೋದು ಲೇಟ್ ಐತೆ. ಅಷ್ಟ್ರ ಮಟ್ಟ ಅತ್ತೆ ಕೇಳಿ ನೋಡ್ತೀನಿ ನಾನು. ಹೋಗಂತಂದ್ರೆ ಹೋಗೋಣ. ನಂಗೂ ನಿಮ್ಮ ಜೋಡಿ ಬರಾಕ ಆಸೆ, ಮತ್ತು ಮನ್ಯಾಗ ಹಿರಿಯರಂತ ಇರ್ತಾರಲ್ಲಕ್ಕ, ಅವ್ರ ಮಾತು ಕೇಳ್ಬೇಕು. ಹ್ಞೂ ಹ್ಞೂ ಆ ತಗೊಳವ, ಕೇಳಿ ನೋಡಿ, ಕಳ್ಸಿದ್ರ ಬಾ, ಇಲ್ಲ ಅಂತಂದ್ರೆ ಬ್ಯಾಡ್ ನಡಿತೈತೆ. ಮತ್ತು ಜೋರಿ ಅದು ಮಾಡ್ಕೊಂಡು ಬರೋದು ನಮ್ಮ ಸಂಬಂಧ ಯಾಕೆ ಬೇಕವ ನಿಮ್ಮ ಮನ್ಯಾಗ ಜಗಳ? ಜಗಳ ಏನ್ ಆಗಲ್ಲಕ್ಕ, ಹೇಳಿದ್ರ ಕಳ್ಸ ಕಳಿಸ್ತಾರೆ. ಏನ್ ಭಾಳ ತರಕಾರಿ ತರೋದಲ್ಲ, ನಮ್ಮ ಮನ್ಯಾಗ ಜನ ಇದೀವಿ. ಮತ್ತೆ ಎಲ್ಲಿ ಬಸ್ಸಿಗೆ ಅದು ಹೊತ್ಕೊಂಡು ಅಡ್ಡಾಡೋದು, ಗಾಡಿ ಮೇಲೆ ಹೋಗಿ ಅಲ್ಲಲ್ಲಲ್ಲಿ ನಿಲ್ಸಿ ತರಕಾರಿ ತಗೊಂಡ್ ಬರೋದಾಕೈತೆ ಅಂತ ಕಳ್ಸೋದಿಲ್ಲ ಅಷ್ಟೇ ಅವ್ರು. ಹಾ, ಅದು ಖರೇನವ. ಬಸ್ಸಿಗೆ ಹೋದ್ರ ತಲೆ ಮೇಲೆ ಬ್ಯಾಗ್ ಇಟ್ಕೊಂಡು ಆ ಅವನಿಂದ ಈ ಅವನಿಗೆ, ಈ ಅವನಿಂದ ಆ ಅವನಿಗೆ ಅಡ್ಡಾಡ್ಬೇಕು. ಅದ ಗಾಡಿ ಮೇಲೆ ಹೋದ್ರೆ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀವಿ. ನೋಡ್ತೀನಿ ನಾನು, ನೀವು ಅದು ಬಂದ್ರ ಬಸ್ಸಿಗೆ ಬರ್ತೀನಿ, ಇಲ್ಲ ಅಂತಂದ್ರೆ ನಮ್ಮ ಮನೆಯವ್ರು ನಡ್ರಿ ಒಂದ್ ಹೆಜ್ಜೆ ಹೋಗಿ ಬರೋನ್ ಸಂತೆಗೆ ಅಂತ ಹೇಳ್ತೀನಿ. ಹೆಂಗೋ ಗಾಡಿನೂ ಐತೆ, ಹೋಗಿ ಬಂದ್ರ ಬರ್ತೀವಿ. ಮತ್ತ ಹಂಗ ಮಾಡೋಗ ಎಲ್ಲಿ ಬಸ್ಸಿಗೆ ಅದು ಹೋಗಿ ಮೈ ನೋವು ಮಾಡ್ಕೋತಿ, ಆ ಕಡೆ ಈ ಕಡೆ ಅಡ್ಡಾಡೋದಕ್ಕೈತೆ. ಅನ್ನರಿಗೆ ಒಂದ್ ಹೆಜ್ಜೆ ಕರ್ಕೊಂಡು ಹೋಗಿ ಮಾಡ್ಕೊಂಡು ಬಂದ್ಬಿಡು. ಹ್ಞೂ, ಹಂಗ ಮಾಡ್ತೀನವ. ಎಲ್ಲಿ ಮತ್ತೆ ನೀವು ಬರ್ಲಿಲ್ಲ ಅಂದ್ರೆ ಒಬ್ಬಾಕಿ ಹೋಗಿ ಸಂತೆ ಮಾಡ್ಕೊಂಡು ಬರ್ಲಿ. ನೀವು ಯಾರಾದ್ರೂ ಜೋಡಿಲಿದ್ರೆ ಅವು ಇವು ಒಂದ್ ಸ್ವಲ್ಪ ಹೆಚ್ಚಿಗೆ ಕಡಿಮೆ ಕೇಳೋದಕ್ಕೆ ತರಕಾರಿಗಳು. ನಮ್ಮ ಮನೆಯವ್ರ ಜೋಡಿಲಿ ಹೋದ್ರೆ ಹೆಚ್ಚಿಗೆ ಕಡಿಮೆ ಮಾಡಾಕ ಕೊಡೋದಿಲ್ಲವ ಯವ್ವ. ಎಷ್ಟ ಕೇಳ್ತೇವೆ ಅಷ್ಟಕ್ಕ ಕೇಳ ಹಾಕೊಂಡು ಬ್ಯಾಗ್ ಒಳಗೆ ಸುಮ್ಮನೆ ಬಂದ್ಬಿಡೋದು. ಓ, ಸುಶೀಲಂದು ಅಕ್ಕ ಮತ್ ಸರೋಜಂದು ಅಕ್ಕ ಇಲ್ಲ ಇದ್ದಾರೆ. ಸುಶೀಲಂದು ಅಕ್ಕ, ಏನ್ಗೆ ಮಾಡತ್ತೀರಿ? ಇದೇನ್ಲೆ ಪತಿ ಇದು ದಾರಿಗಿರಿ ತಪ್ಪ ನಮ್ಮ ಮನೆ ಹತ್ರ ಬಂದು ಏನ್ ಹೆಂಗೆ? ಬಾ ಬಾ, ಬೀನ್ಸ್ಗೆ ಮುರಿಯತ್ತೀವಿ ಬಾ. ದಾರಿಗೆ ಹಿಡಿದ್ ಬಂದಿಲ್ಲಕ್ಕ ನಾನು, ನಿಮ್ಮನೆ ದಾರಿಗೆ ಹಿಡಿದ್ ಬಂದೀನಿ. ಬಾರ್ಲೆ ಪಾತಿ, ಸುಮ್ನೆ ಅನ್ನಿ, ಮತ್ ಬಾ ದಿನದ ಮೇಲೆ ಬಂದೆ ಅಲ್ಲ, ಅದಕ್ಕ ಹಂಗನ್ನಿ. ಬಾ ಬೀನ್ಸ್ ಮುರಿಯನ್ ಬಾ. ಫಾತಿಮಕ್ಕ, ಆರಾಮಿದ್ದಿ? ಏನ್ ಆರಾಮ್ಗೆ ಬಿಡು ಸರೋಜಂದು ಅಕ್ಕ. ಯಾಕ್ಲೆ ಫಾತಿ ಹಿಂಗಂದತಿ? ಮನ್ಯಾಗ ಜಗಳ ಗಿಗಳ ಮಾಡ್ಕೊಂಡಿರೇನು ಮತ್ತೆ? ಇಲ್ಲ ಸುಶೀಲಂದ ಅಕ್ಕ, ಜಗಳಗೆ ಮಾಡಿಲ್ಲ. ಮನ್ಯಾಗ ಹೆಣ್ಣು ಮಕ್ಕಳದು ಕೆಲಸ ಅನ್ನತ್ತೀನಿ. ಬರೀ ಆ ಸಬ್ಜಿಗೆ ಮಾಡು, ಈ ಸಬ್ಜಿಗೆ ಮಾಡು, ಆ ರೊಟ್ಟಿಗೆ ಮಾಡು, ದಾಳಿಗೆ ಮಾಡು ಅನ್ಕೊಂತ ಕೆಲಸಾನ ಆಗೋದಿಲ್ಲ.
ಅಯ್ಯೇ, ಹೆಣ್ಮಕ್ಳ ಕೆಲಸ ಯಾವಾಗ ಮುಗಿತೈತೆ ಹೇಳು? ಒಂದು ಮುಂಜಾನೆಯಿಂದ ಬಡ್ಕೊಂಡ್ ಮಾಡಿದ್ರು ಐದ್ ನಿಮಿಷ ಕುಂದ್ರಾಕ್ ಪುರುಸತ್ ಇರೋದಿಲ್ಲ. ನೋಡಿಲಿ, ಕುಂತ್ರು ನಾಳೆಗೆ ಪಲ್ಯ ಜೋಡಿಸ್ಕೋಬೇಕು. ಹಿಂಗ ಒಂದಾದ್ಮೇಲೆ ಒಂದ್ ಇದ್ದೇ ಇರ್ತಾವಲೆ ಪತಿ. ಹೆಣ್ಮಕ್ಳಾಗ ಹುಟ್ಟಿ ಒಂದ್ಮೇಲೆ ಮಾಡ್ಬೇಕು, ತಿನ್ಬೇಕು ಅಷ್ಟೇ. ಹ್ಞೂ ಬಿಡಕ, ಅಷ್ಟೇ, ಏನ್ ಮಾಡಕ್ ಬರೋದಿಲ್ಲ. ಹ್ಞೂ, ಮತ್ತೆ ಹಂಗ ಮಾಡಿದ್ದ ಮಾಡಿದ್ದ ತಿನ್ನೋದ ತಿನ್ನೋದ, ತಿಕ್ಕೋದ ತಿಕ್ಕೋದೆ. ಮತ್ತೆ ಏನ್ ಅಡಿಗೆ ಮಾಡಿಟ್ ಬಂದಿ? ನಾನ್ ಅಡಿಗೆ ಮಾಡೋದು ಎಂಟೂವರೆ ಆಕೆತಕ, ಒಂಬತ್ತು ಗಂಟೆ ಒಂಬತ್ತುವರೆ ಹಂಗ ಊಟ ಮಾಡ್ತೀವಿ. ಈಗ ನೋಡಿದ್ರ ಥಂಡಿ ಥಂಡಿ ಒಳಗ್ ಬಿಸಿ ಬಿಸಿ ಅಡಿಗೆನ ಮಾಡ್ಕೊಂಡ್ ತಿಂತೀವಿ. ನೀವ್ ಮಾಡಿದ್ರಿ? ಹೌದೇನ, ನಾವು ಮಾಡಿಲ್ಲವ. ಬೀನ್ಸ್ ಅದು ಮುರ್ದ ಆಮೇಲೆ ಮಾಡಿದ್ರ ಆಯ್ತಂತ ಬಂದ್ ಕುತ್ಕೊಂಡಿ. ಸರೋಜ ಬಂದ್ಲು, ಈಗ ನೀನ್ ಬಂದಿ. ನೋಡ್ಬೇಕು, ಈ ಥಂಡ್ಯಾಗ ಎಲ್ಲಿ ಜಲ್ದಿ ಮಾಡಿಟ್ಟು ಎಲ್ಲ ತಣ್ಣಗಾಗ್ಬಿಡ್ತೈತೆ. ನಮ್ಮ ಮನ್ಯಾಗ ಮೊದ್ಲ ಬಾಣಂತಿ ಐತಲ್ಲ ಮುದುಕಿ, ಅದಕ್ಕೆ ಬಿಸಿ ಬಿಸಿ ಅದ ಮಾಡಿ ಹಾಕ್ಬೇಕು. ಜಲ್ದಿ ಮಾಡಿಟ್ರ ಮತ್ತೆ ಬಡ್ಕೊಂಡ್ಬಿಡ್ತೈತೆ. ಮೆಲ್ಲ ಕೇಳಕ್ಕ, ನೀನೇ ನೀನು ಮತ್ ನಿಮ್ ಮುದುಕಿ ನಮ್ಮ ಮೇಲೆ ಜಗಳಕ್ ಬಂದಿತ್ತು. ಎಲ್ಲಾ ಬಿಡಾಡಿಯರು ಸೇರ್ಕೊಂಡು ನನ್ ಮೇಲೆ ಚಾಡಿ ಮಾತಾಡತಾರ ನೋಡಂತ. ಅಯ್ಯ, ನೆಟ್ಟಾಗ ಎದುರಿಗಿದ್ರನು ಕೇಳಿಸೋದಿಲ್ಲ, ಅಂತದ್ರಲ್ಲಿ ಇಲ್ಲಿ ಹೊರಗಿಂದ ಅಲ್ಲಿ ಹೋಗಿ ಹೆಂಗ್ ಕೇಳಿಸ್ಬೇಕು? ಈಗ ಈ ಕಿಟಕಿ ಹತ್ರಕ್ಕೆ ಬಂದ್ ಕುಂತ್ರು ಕೇಳಿಸೋದಿಲ್ಲ ನಮ್ಮ ಅತ್ತೆಗೆ. ಅದಕ್ಕೆ ಅಂದೆ ನಾನು, ಇಲ್ಲಾಂದ್ರೆ ನಾನೇ ಕೇಳ್ಬೇಕಿತ್ತು. ಆತಾತೆ, ಮತ್ತೇನವ ನಿಮ್ದೇನ್ ಅಡಿಗೆ? ನಮ್ದೇನ್ ಅಡಿಗೆ ಇಲ್ಲಕ್ಕ, ಸಾರ್ ಐತೆ, ಎಲ್ಲ ಐತೆ. ಮಧ್ಯಾಹ್ನಕ್ಕೆ ಮಾಡಿರೋದು ಹುರುಳಿ ಕಾಳು ಮೊಳಕೆ ಕಟ್ಟಿರೋ ಸಾರು ಮಾಡಿದ್ವಿ. ಅದ ಬಿಸಿ ಇಟ್ಟು ಅನ್ನಕ್ಕೊಂದ್ ಇಡೋದ್ ನೋಡ್. ನೆಂಚ್ಕೊಳಕ್ ಬದ್ನೆಕಾಯಿ ಇದಾವ, ಅದ್ರದ್ ಫ್ರೈ ಮಾಡ್ಬೇಕಂತಿದ್ದೀನಿ. ಹೌದೇನ ಬಿಡು, ಮತ್ ಚಿಂತೆ ಇಲ್ಲ ಈಗ ಸಾರ್ ಮಾಡೋದೆ. ಬದ್ನೆಕಾಯಿ ಫ್ರೈ ಹೆಂಗ್ ಮಾಡ್ತೀನಿ ನೀನು? ರವೆ ಹಚ್ಚಿ ಮಾಡ್ತಿ? ಹ್ಞೂನಕ್ಕ, ರವೆ ಹಚ್ಚಿ ಮಾಡ್ತೀನಿ. ನೀನು? ಇಲ್ಲ, ನಾನು ರವೆ ಹಚ್ಚ ಮಾಡ್ತೀನಿ. ಮತ್ ಕಡ್ಲೆ ಗಿಡ್ಲೆ ಹಿಟ್ಟು ಹಾಕಿ ಏನಾದ್ರು ಬೇರೆ ತರ ಮಾಡ್ತೇನಂತ ಕೇಳಿದ್ನವ. ಇಲ್ಲ, ನಮ್ಮ ಮನ್ಯಾಗು ಒಂದೊಂದ್ಸಲ ರವೆ ಇದ್ರೆ ರವೆ ಹಾಕಿ ಮಾಡ್ತೀನಿ. ಇಲ್ಲ ಅಂತಂದ್ರ ಹಂಗ ಉಪ್ಪು ಖಾರ ಹುಳಿ ಹಾಕಿ ಅರಿಶಿನ ಹಾಕಿ ಹಂಗ ಫ್ರೈ ಮಾಡಿದ್ರು ಎಷ್ಟು ರುಚಿ ಇರ್ತಾವ ಗೊತ್ತೇನವು. ಹಂಗ ತಿನ್ನಕ್ ಇಷ್ಟ ನೋಡವ ನನಗೇನು. ರವೆದ್ಕಿಂತ ಹಂಗೂ ಮಾಡ್ಕೊಂಡ್ ತಿಂತೀನಿ ಒಬ್ಳ ಇದ್ರ ಅಷ್ಟೇ. ರವೆದ ನಮ್ಮ ಮನ್ಯಾಗು ರವೆದ ತಿನ್ನೋದು. ಹ್ಞೂನಕ್ಕ, ಭಾಳ ರುಚಿ ಇರ್ತಾವಲ್ಲ ಅವು. ನಾವು ಮಾಡೀವಿ, ಮತ್ತು ನಮ್ಮ ಮನ್ಯಾಗ ಗಂಡು ಮಕ್ಳು ತಿನ್ನೋದಿಲ್ಲ, ರವೆ ಹಚ್ಚಿರವ ಬೇಕು ಅವ್ರಿಗೆ. ಕಡ್ಲೆ ಹಿಟ್ಟು ಫ್ರೈ ಮಾಡೋವು ಬೆಂಡೆಕಾಯಿ ಅವು, ಬ- ಇವು ಬದ್ನೆಕಾಯಿ ಮಾಡೋದಿಲ್ಲ ನಾನು. ಹ್ಞೂ ಹ್ಞೂ ಕಡಲೆ ಹಿಟ್ಟಿಂದ ಬೆಂಡೆಕಾಯಿ ಅಲ್ಲ ಅವು. ಆದ್ರೂ ಒಂದೊಂದ್ಸಲ ಕಡಲೆ ಹಿಟ್ಟು ಯಾವ ರವೆನೂ ಇರೋದಿಲ್ಲ ಅಂತ ಟೈಮ್ನಾಗ ಹಂಗ ಮಾಡ್ಕೊಂಡ್ ತಿಂತಿ ನೋಡು, ಅವ ರುಚಿ ಬರ್ತಾವ. ನಾವೇನ್ ಕಡಲೆ ಹಿಟ್ಟು ರವೆ ಅದು ಹಾಕಿ ಫ್ರೈ ಮಾಡ್ತೀವಿ. ತಡಿ, ಫಾತಿ ಏನೇನ್ ಹಾಕಿ ಫ್ರೈ ಮಾಡ್ತಾಳ ಕೇಳೋಣ. ಫಾತಿ, ನೀನ್ ಹೆಂಗ್ ಮಾಡ್ತಿಲ್ಲ? ನಾನು ಹಂಗ ಮಾಡ್ತೀನಕ್ಕ. ಹಂಗ ಅಂದ್ರ? ಅದೇ ರವೆಗೆ ಕಡ್ಲೆಗೆ ಹಿಟ್ಟು ಹಾಕಿ ಮಾಡ್ತೀನಿ. ಆದ್ರೆ ನಮ್ದಕ್ಕೆ ಮರ್ದಿಗೆ ಬೆಂಗನ್ ಅದು ಫ್ರೈಗೆ ತಿನ್ನೋದಿಲ್ಲಕ್ಕ. ಆ, ಮಾಡೋದಿದ್ರೆ ನಾನು ಒಬ್ಬಾಕಿ ಮಾಡ್ಕೊಂಡ್ ತಿಂತೀನಿ. ಅಯ್ಯ, ನೀನು ನಮ್ಮಂಗ ಮಾಡ್ತೀಯ ಹಂಗಾದ್ರ. ಬೇರೆ ತರದ್ ಮಾಡ್ತಾಳನು ಫಾತಿ, ತಡಿ ಡಿಫ್ರೆಂಟ್ ಮಾಡ್ಕೊಂಡ್ ತಿನ್ನೋಣ ಅಂತ ಕೇಳಿದ್ರೆ ರವೆಗೆ ಕಡ್ಲೆಗೆ ಹಿಟ್ಟು ಹಾಕಿ ಮಾಡ್ತೀನಿ ಅನ್ನತಿ. ಯಾಕೆ, ನಿಮ್ಮ ಮನೆಯವ್ರು ಯಾಕೆ ತಿನ್ನೋದಿಲ್ಲ ಆಗ ಇದು ಬದ್ನೆಕಾಯಿ? ಅದು ಅವ್ರ ಮುಂಚೆಯಿಂದನೂ ತಿಂದು ರೂಢಿ ಇಲ್ಲ ಅಂತ ಅದಕ್ಕ ತಿನ್ನೋದಿಲ್ಲ.
ಹೌದೇನು? ಹ್ಮ್ ಹೌದಕ್ಕ, ಮುಂಚೆಯಿಂದನ ತಿಂದ್ ರೂಢಿ ಇಲ್ಲ ಅಂತವ್ರಿಗೆ, ಅದಕ್ಕ ಮಾಡಿದ್ರ ನಾನಷ್ಟ ತಿನ್ನೋದಕ್ಕೇತಂತ ನಾನ್ ಮಾಡೋದೇ ಇಲ್ಲ. ಅಯ್ಯೋ, ನಾನ್ ನೋಡ ಏನೋ ಕೇಳಾಕಂತ ಬಂದೀನಿ, ಮರ್ತ ಹಂಗ ಕುಂತ್ ಬಿಟ್ಟಿನಿ. ಇದು ಸರೋಜಂದು ಅಕ್ಕ ಅಥವಾ ಸರೋಜಂದು ಅಕ್ಕ ಅಂತ ಸುಶೀಲಂದು ಅಕ್ಕ, ಹರಿಗೆ ಮಿರ್ಚಿದಾವು. ಹೌದೇನು? ಮಿರ್ಚಿ ಮಿರ್ಚಿ ಬಜ್ಜಿ ಮಾಡಿಲ್ಲ ನಾನು. ಅಯ್ಯೋ ಸುಶೀಲಂದು ಅಕ್ಕ, ಮಿರ್ಚಿಗೆ ಬಜ್ಜಿಗೆ ಅಲ್ಲ ನಾನು ಕೇಳ್ತಿರೋದು, ಸಬ್ಜಿಗೆ ಹಾಕಾಕ ಹರೆ ಮಿರ್ಚಿ, ಇದು ಹಸೆ ಮೆಣಸಿನ್ಕಾಯಿ ಇದಾವ ಅಂತ ಕೇಳಿದ್ನಿ. ಅಯ್ಯೋ ಪಾತಿ ಪಾತಿ, ಹಂಗ ಹೇಳ್ಬೇಕು ನೀನ್. ಮತ್ ಮಿರ್ಚಿ ಮಿರ್ಚಿ ಅಂತಂದ್ರ ಮತ್ತೆ ಮಿರ್ಚಿ ಬಜ್ಜಿ ಅನ್ಕೊಂಬಿಟ್ನಿ ನಾನು. ಭಾಷೆ ಬರ್ತೈತವ, ಆದ್ರ ಒಂದೊಂದ್ ಭಾಷೆ ಅರ್ಥ ಆಗೋದಿಲ್ಲ ನನ್ನಿಂದ. ಆತ ತಡಿ, ಇದ ಕೊಡ್ತೀನಿ ಈಗ. ಓಕೆ, ಈಗ ಬೇಡಕ್ಕ, ನಾಳೆಕಿಗ್ ಬೇಕು. ಆರಾಮ್ ಬೀನ್ಸ್ ಮುರಿ ನೀನ್ ಆಮೇಲೆ ಕೊಡುವಂತೆ. ನಾಳೆಕಿಗ ಮುಂಜಾನೆ ಸಬ್ಬಕ್ಸಿಗೆ ಸಬ್ಜಿ ಮಾಡಿ ರೊಟ್ಟಿಗೆ ಮಾಡೋಣಂತಿದ್ದೀನಿ. ಅದ್ರಾಗ ಹರಿ ಮಿರ್ಚಿಗೆ ಮೂರ ನಾಲ್ಕು ಇದಾವ್. ಮತ್ತೆ ಖಾರ ಆಗೋದಿಲ್ಲ, ಅದು ಸಪ್ಪೆ ಸಪ್ಪೆ ಆಗ್ತೈತೆ, ಚಲೋ ಇರೋದಿಲ್ಲ. ಗಿರಿಜಂದು ಅಕ್ಕಾಗ ಮನೆಗೆ ಹೋಗಿಸ್ಕೊಂಡ್ ಬರೋಣಂತ ಹೋಗಿದ್ನಿ. ಅವ್ರು ಯಾರು ಇದ್ದಂಗಿಲ್ಲಕ್ಕ. ಬಾಗ್ಲು ಬಡ್ದು ಬಡ್ದು ಕೂಗ್ ಬನ್ನಿ, ಯಾರು ಓನು ಅಂದಿಲ್ಲ. ಅಲ್ಲ ಹಿತ್ತಲ್ದಾಗ ಹೋಗಿ ಕಿತ್ಕೊಂಡ್ ಬರೋಣ ಅನ್ನಿ, ಮತ್ತೆ ಅವ್ರಿಗೆ ಹೇಳ್ದಂಗೆ ಹೆಂಗ್ ಹೋಗೋದಂತ ಹಂಗ ಬನ್ನಿ ನಾನು ಈ ಕಡೆಗೆ. ಹ್ಮ್ ಹ್ಮ್ ಅಲ್ಲೋಗ್ ಬಂದಿ ನೀನು. ಗಿರಿಜಕ್ಕ ಹೊಲಕ್ ಹೋದ್ರ ಗಂಗಾ ಇದ್ದ ಇರ್ತಾಳಲ್ಲ ಮನ್ಯಾಗ, ಎಲ್ಲಾದ್ರೂ ಹಿತ್ತಲ್ ಕಡೆಗೆ ಕೆಲಸ ಮಾಡ್ತಿರ್ತೈತೆ ಆ ಹುಡುಗಿ, ಯಾವಾಗ್ಲೂ ಬಾಗ್ಲ ಹಾಕೊಂಡಿರ್ತೈತಿ. ಹಿತ್ತಲ್ ಕಡೆಗೆ ಹೋಗಿ ಕೂಗ್ಬೇಕಿತ್ತು. ಎಲ್ಲಾ ಕಡೆಗೆ ಹೋಗಿ ಕೂಗಿದ್ನಕ್ಕ, ಯಾರು ಇಲ್ಲ ಅವ್ರು. ಮೊದ್ಲು ಕೀಲಿ ನೋಡಿದ್ದಿಲ್ಲ ನನ್ ಬಾಗ್ಲಿ ಹಾಕಿದ್ದೆ. ಹಿತ್ತಲ್ ಕಡೆಗೆ ಅದು ಹೋಗ್ ಬಂದೆ, ಆಮೇಲೆ ನೋಡ್ತೀನಿ ಬಾಗ್ಲಿಗೆ ಕೀಲಿಗೆ ಹಾಕಿರೋದೈತೆ. ಅವಾಗ ಗೊತ್ತಾತ ಅವ್ರೆಲ್ಲ ಹೋಗಿದ್ದಾರೆ, ಅದಕ್ಕೆ ಈ ಕಡೆಗೆ ಬನ್ನಿ. ಕೀಲಿ ಹಾಕಿದ್ದಾರೆ, ಹಂಗಾದ್ರೆ ಎಲ್ಲ ಹೋದಂಗಿದಾರವ ಅವ್ರು. ಆದ್ರ ಹುಡುಗರಿಗೆ ಬಿಟ್ಟು ಎಲ್ಲ ಹೋಗ್ತಾರೆ? ಏನೋ ಹೊಲ ಕಡೆಗೆ ಹೋಗಿದ್ದಾರೆ ಏನೋ. ಈಗ ಹುಡುಗರು ಶಾಲೆಯಿಂದ ಹೋಗೋದ್ ನೋಡಿದ್ನಿ ನಾನು ಪುಟ್ಟಿ ಗುಂಡಾಗ. ಹುಡುಗರಿಗೆ ಬಿಟ್ಟು ಹೋಗಿದಾರಂದ್ರೆ ಹೊಲ ಕಡೆಗೆ ಹೋಗಿರ್ತಾರ ಅವ್ರು. ಹ್ಮ್ ಇರ್ಬೇಕು ತಗೋ ಹಂಗಾದ್ರೆ. ನಮಸ್ಕಾರ ಎಲ್ಲರಿಗೂ, ಎಲ್ರು ಹೆಂಗದಿರಿ? ಎಲ್ರು ಆರಾಮದ್ರಿ ಅಂತ ಅನ್ಕೊಳತ್ತೀನ್ರಿ. ನಾನ್ರಿ ನಿಮ್ಮ ಪ್ರೀತಿಯ ಸುಶೀಲ ಮಾತಾಡ್ತಿರೋದು. ಇವತ್ತೇನ್ ಗಿರಿಜಕ್ಕಾಗ ನೋಡಿಲ್ಲ ಅಂತ ಏನ್ ಬ್ಯಾಸರ ಮಾಡ್ಕೋಬೇಡ್ರಿ, ನಾವು ಒಂದೊಂದ್ ದಿನ ವಿಡಿಯೋದಾಗ ಬರ್ತೀವಿ. ಹ್ಮ್ ಆದ್ರೆಪ್ಪ, ಇವತ್ತಿನ ಈ ವಿಡಿಯೋನ ಇಲ್ಲಿಗ ಮುಗ್ಸಾತೀವ್ರಿ ನಾವು. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗ ಒಂದ ಒಂದ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಹಾ ಆದ್ರೆಪ್ಪ, ನಾವು ಬೀನ್ಸ್ ಅದು ಮುರ್ದು ಬೀನ್ಸ್ ಅದು ಹುರ್ದಿರ್ತೀವಿ. ನಾಳೆ ಮುಂಜಾನೆ ರೊಟ್ಟಿ ಜೋಡಿ ಪಲ್ಯ ಮಾಡ್ಬೇಕ್ರಿ. ಪಾತಿ ನಡಿಲೆ, ನಿನಗೆ ಹಸೆ ಮೆಣಸಿನ್ಕಾಯಿ ಕೊಡ್ತೀನಿ. ಬರೋನ್ರಿ, ಟಾಟಾ, ಬಾಯ್ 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 ಬಾಯ್.